ಮಹಿಳಾ ಸಬಲೀಕರಣದ ದಿಟ್ಟ ಯೋಜನೆ, ಮಹಿಳೆಯರ ಪಾಲಿಗೆ ಶಕ್ತಿ ಯೋಜನೆ ಬಹು ದೊಡ್ಡ ಕಾರ್ಯಕ್ರಮ. ಮಹಿಳೆಯರಿಗೆ ಇಂದು ಶಿಕ್ಷಣ, ಉದ್ಯೋಗ, ಉದ್ಯಮದಲ್ಲಿ ತಮ್ಮ ಛಾಪು ಮೂಡಿಸಿದ್ದಾರೆ. ಬಡ, ಸಾಮಾನ್ಯ ಕುಟುಂಬದ ಮಹಿಳೆಯರು ಇಂದಿಗೂ ತಮ್ಮ ಜೀವನ ಸಂಸಾರ ಭದ್ರಗೊಳಿಸಲು, ಉಳಿತಾಯ ಮಾಡಲು ನಿತ್ಯವೂ ಸಂಕಟ ಪಡುತ್ತಾರೆ. ಅವರಿಗೆ ಆರ್ಥಿಕ ಬಲ ತುಂಬಲು ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿ ಕೆ ಶಿವಕುಮಾರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಜಾರಿಗೊಳಿಸಿ ಎರಡು ವರ್ಷ ಸಂದಿವೆ. ಕೋಟ್ಯಂತರ ಕುಟುಂಬಗಳು ಇದರಿಂದ ಅನುಕೂಲವಾಗಿವೆ. ಅನೇಕ ಜನ ನೆಮ್ಮದಿ, ಸಂತೋಷದ ಜೀವನ ಸಾಗಿಸುತ್ತಿದ್ದಾರೆ. ಮಹಿಳೆಯರಿಗೂ ಸಮಾಜದಲ್ಲಿ ಸಮನಾದ ಆರ್ಥಿಕ ಶಕ್ತಿ ಸಿಗಬೇಕು ಎನ್ನುವ ಅಣ್ಣ ಬಸವಣ್ಣ, ಡಾಕ್ಟರ ಅಂಬೇಡ್ಕರ್ ಅವರ ಆಶಯ ಸಾಕಾರಗೊಂಡಿದೆ. ಟೀಕೆ ಮಾಡುತ್ತಿದ್ದ ಬಿಜೆಪಿ ನಾಯಕರು ತನ್ನ ಆಡಳಿತ ಇರುವ ರಾಜ್ಯಗಳಲ್ಲಿ ಈ ಯೋಜನೆ ಜಾರಿಗೊಳಿಸಿದೆ. ಶಕ್ತಿ ಯೋಜನೆ ಫಲಾನುಭವಿಗಳು ಕಾಂಗ್ರೆಸ್ ಸರ್ಕಾರ ನೆನೆಯುತ್ತಿದ್ದಾರೆ. ವರದಿಗಾರರು ಶರಣಗೌಡ ಕಂದಕೂರ್, RURAL NEWS, Ilkal.